ಹಾಯ್ ಹಲೋ ನಮಸ್ತೆ ಕರ್ನಾಟಕ ಕರ್ನಾಟಕ ವೆಹಿಕಲ್ಗೆ ಸ್ವಾಗತ. ಕೆ ಹದಿನೈದು A five three nine zero model ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ರಿಜಿಸ್ಟ್ರೇಷನ್ನು, ಮೆಗಾ ಎಕ್ಸೆಲ್ ಗಾಡಿ ಇದು. ಟಾಟಾ ಏಸ್ ಮೆಗಾ ಎಕ್ಸೆಲ್ ಹತ್ತೊಂಬತ್ತು ಇಪ್ಪತ್ತು ರಿಜಿಸ್ಟ್ರೇಷನ್ನು, ಸೆಕೆಂಡ್ ಓನರ್ ಗಾಡಿ, ಸಾಗರ ಪಾಸಿಂಗ್ ಗಾಡಿ. ಇನ್ಶೂರೆನ್ಸ್ ಬಂದು ಒಂದು ಏಳು ತಿಂಗಳಿದೆ, ಏಳು ತಿಂಗಳು ಇಪ್ಪತ್ತು ದಿನ ಇದೆ. ಎಫ್ ಸಿ ಫ್ರೆಶ್ ಮಾಡಿಕೊಡ್ತಾರೆ. ಗಾಡಿ ಫುಲ್ ಪೇಂಟ್ ಆಗಿದೆ. ಪ್ಲಾಟ್ಫಾರ್ಮ್ ಎಲ್ಲ ನೋಡಿ, likely new condition vehicle, new condition vehicle ಇದೆ. ಗಾಡಿ ಒರಿಜಿನಲ್ ಇದೆ, ಬಟ್ ಪೇಂಟ್ ಆಗಿದೆ. ಟಚ್ ಕಿಚ್ಚು ಆ ರೀತಿ ಎಲ್ಲ ಏನೇನೂ ಇಲ್ಲ. ಬೇಕಾದ್ರೆ ಬಂದರೆ ಟೆಸ್ಟ್ ಮಾಡಿಸ್ಕೊಬೋದು, ನೀವೇ ನೀವೇ ಚೆಕ್ ಮಾಡ್ಕೋಬೋದು. ಹಾಗಾಗಿ ನಾಲ್ಕು ಟೈರ್ ಫ್ರೆಶ್ ಇದೆ. ಗಾಡಿ ಅರವತ್ತೈದು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ. ಗಾಡಿ Location ಬಂದು SHIVAMOGGA. ಇದ್ರದ್ದು ಪೇಲೋಡ್ ಬಂದ್ಬಿಟ್ಟು ಒನ್ ಟನ್ ಕೊಟ್ಟಿದ್ದಾರೆ ಕೆಪಾಸಿಟಿ. ಹಾಕ್ತಾರೆ ಒಂದು ಒಂದೂವರೆ. ಡ್ಯಾಶ್ಬೋರ್ಡ್ ನೋಡಿ, B S four ಗಾಡಿ ಆಗಿರುತ್ತೆ ಇದು. ಚಸ್ಸಿ ನೋಡಿ, ಪ್ಲಾಟ್ಫಾರ್ಮ್ ನೋಡಿ, ಭಾಳ ಚೆನ್ನಾಗಿದೆ. Back tyre, diesel tank capacity ಒಂದು ಮೂವತ್ತು ಲೀಟ್ರ್ ಕೊಡ್ತಾರೆ ಇದಕ್ಕೆ. ಮ್ಯಾಕ್ಸ್ ಸ್ಪೀಡ್ ಬಂದು ಎಂಬತ್ತು ಕಿಲೋಮೀಟ್ರ್ ಪರ್ ಅವರು. ಗಾಡಿಗೆ ಸ್ಟೆಪ್ನಿ, ಜಾಕು, ಲಿವರ್ ಎಲ್ಲ ಕೊಡ್ತಾರೆ. ಗಾಡಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳ್ತೀನಿ, ಕೇಳ್ಕೊಳ್ಳಿ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ರಿಜಿಸ್ಟ್ರೇಷನ್ನು, ಸೆಕೆಂಡ್ ಓನರು, ಇನ್ಶೂರೆನ್ಸ್ ಏಳು ತಿಂಗಳಿದೆ, ಎಫ್ ಸಿ ಫ್ರೆಶ್ ಮಾಡಿಕೊಡ್ತಾರೆ. ಗಾಡಿ Location ಬಂದು SHIVAMOGGA. ನೀವು ಇನ್ನೂ ನಮ್ಮ karnataka vehicle one YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಒತ್ತಿ, ಹಾಗೆ ಇನ್ಸ್ಟಾಗ್ರಾಮ್ ನಮ್ಮ ಪೇಜ್ನ ಫಾಲೋ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.